ಆಕಾಶವಾಣಿ ಹಾಸನ. MCE TantraSudha. ಪ್ರಾಯೋಜಕರು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ, ಸಾಲಗಾಮೆ ರಸ್ತೆ, ಹಾಸನ.
ಹಾಸನದ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ ಕಳೆದ 65 ವರ್ಷಗಳಿಂದ ಉತ್ಕೃಷ್ಟ ಗುಣಮಟ್ಟದ ಎಂಜಿನಿಯರಿಂಗ್ ಶಿಕ್ಷಣ ನೀಡುತ್ತಿದೆ. ನ್ಯಾಕ್ನಿಂದ ಎ ಗ್ರೇಡು ಮತ್ತು NBA ಮಾನ್ಯತೆ ಹೊಂದಿದೆ. ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಓದಬಹುದಾದ ಬಿಇ ಕೋರ್ಸ್ಗಳು ಸಿವಿಲ್, ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಾನಿಕ್ಸ್ ಮತ್ತು communication, computer science, computer science AI ಮತ್ತು ML, computer science ಮತ್ತು ಬಿಸಿನೆಸ್ ಸಿಸ್ಟಮ್, ರೊಬೊಟಿಕ್ಸ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಎಂಟೆಕ್ ಕೋರ್ಸ್ಗಳು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು data science, computer aided design of structures, digital electronics ಮತ್ತು ಕಮ್ಯುನಿಕೇಶನ್ ಸಿಸ್ಟಮ್ಸ್, ಪವರ್ ಮತ್ತು ಎನರ್ಜಿ ಸಿಸ್ಟಮ್ಸ್. ನಿಮ್ಮ ಭವಿಷ್ಯವನ್ನು ಉಜ್ವಲವಾಗಿಸಲು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯವನ್ನು ಸೇರಿಕೊಳ್ಳಿ.
ಕೇಳಿಗ್ರೆ, ಹಾಸನದ Malenadu college of engineering ಸಂಸ್ಥೆಯ ENC ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿರುವ Dr. Deepika KC ಅವರು ನಮ್ಮ ಜೊತೆಗೆ ಮಾತನಾಡ್ತಾರೆ. ವಿಷಯ ಮೊಬೈಲ್ ಸಂವಹನ. ಮೇಡಮ್, ನಾವು ಎಲ್ಲೋ ಇರ್ತೀವಿ, ಯಾರು ಎಲ್ಲೋ ಇರ್ತಾರೆ, ಆದರೆ ಎಷ್ಟು ಚೆನ್ನಾಗಿ ಮಾತಾಡ್ತೀವಿ, ಎಷ್ಟು ಬೇಗ ಸಂಪರ್ಕ ಸಿಗುತ್ತೆ, ಇದಕ್ಕೆಲ್ಲ ಏನು ಕಾರಣ? ಈ ಸಂವಹನಕ್ಕೆ ಏನೇನು ವ್ಯವಸ್ಥೆ ರೂಪುಗೊಂಡಿದೆ ಅಂತ ಅನ್ನೋದನ್ನ ಇವತ್ತು ತಿಳಿಸ್ಬೇಕು ತಾವು.
ಮೊಬೈಲ್ ಸಂವಹನ ಅಥವಾ ಸೆಲ್ಯುಲಾರ್ ಕಮ್ಯುನಿಕೇಶನ್, ಇದರಲ್ಲಿ ಮೊದಲಿಗೆ ನಾವು ಸೆಲ್ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ.
ಹಾ ಹಾ
ಜನ ವಾಸಿಸುವ ಇಡೀ ಭೂಪ್ರದೇಶವನ್ನು 26 ಸ್ಕ್ವೇರ್ ಕಿಲೋಮೀಟರ್ನಷ್ಟು ವ್ಯಾಪ್ತಿಯ ಪ್ರದೇಶಗಳನ್ನಾಗಿ ವಿಂಗಡಣೆ ಮಾಡಲಾಗುತ್ತೆ.
ಹ್ಮ್
ಈ ವಿಂಗಡಣೆ ಮಾಡಲಾದ ಸಣ್ಣ ಪ್ರತಿಯೊಂದು ಭೂಪ್ರದೇಶವನ್ನು ಸೆಲ್ ಎಂದು ಕರೆಯಲಾಗುತ್ತೆ.
ಹ್ಮ್ ಹ್ಮ್
ಪ್ರತಿಯೊಂದು ಸೆಲ್ ಕನಿಷ್ಠ ಒಂದು ಟ್ರಾನ್ಸ್ರಿಸೀವರ್ನ ಹೊಂದಿರುತ್ತೆ. ಇದನ್ನು ಬೇಸ್ ಸ್ಟೇಷನ್ ಅಥವಾ ಟವರ್ ಎಂದು ಕರಿತೀವಿ. ಪ್ರತಿಯೊಂದು ಬೇಸ್ ಸ್ಟೇಷನ್ ನೆರೆಯ ಬೇಸ್ ಸ್ಟೇಷನ್ಗಿಂತ ವಿಭಿನ್ನ ಫ್ರೀಕ್ವೆನ್ಸಿಯನ್ನು ಬಳಸುತ್ತದೆ. ಈ ಸೆಲ್ಗಳ ನಡುವೆ ಹಸ್ತಕ್ಷೇಪವನ್ನು ತಪ್ಪಿಸಲು ಈ ಮಾರ್ಗ ಬಳಸಲಾಗುತ್ತೆ. ಇನ್ನು ಮೊಬೈಲ್ ಸಂಪರ್ಕ ಹೇಗೆ ನಡೆಯುತ್ತೆ ಎಂದು ತಿಳ್ಕೊಳ್ಳೋಣ.
ಹ್ಮ್ ಹ್ಮ್
ಮೊಬೈಲ್ ಸಂಪರ್ಕ ನಾನು ಒಂದು ಅಂಚೆ ಸೇವೆಗೆ ಹೋಲಿಸಿ ತಿಳಿಸಲು ಬಯಸ್ತೀನಿ.
ಹಾ ಹಾ
ನೀವು ಒಂದು ಭೂಪ್ರದೇಶದಲ್ಲಿ ನಿಂತು ನಿಮ್ಮ ಮೊಬೈಲ್ನಿಂದ ಬೇರೊಂದು ಮೊಬೈಲ್ಗೆ ಕರೆ ಅಥವಾ ಮೆಸೇಜ್ ಮಾಡಲು ಯತ್ನಿಸಿದಾಗ ನಿಮ್ಮ ಫೋನ್ನಲ್ಲಿರುವ RF module ನಿಮ್ಮ ವಾಯ್ಸ್ ಅಥವಾ ಮೆಸೇಜ್ ಅನ್ನು ಸಿಗ್ನಲ್ ಆಗಿ ಬದಲಾಯಿಸುತ್ತದೆ.
ಹ್ಮ್ ಹ್ಮ್
ನಂತರ ಈ ಸಿಗ್ನಲ್ ಮೊದಲು ಹತ್ತಿರದ ಟವರ್ಗೆ ಹೋಗುತ್ತದೆ. ಹೋಲಿಕೆ ಮಾಡಿ ಹೇಳೋದಾದ್ರೆ, ಹೇಗೆ ನೀವು ಬರೆದ ಪತ್ರ ಹತ್ತಿರದ ಪೋಸ್ಟ್ ಆಫೀಸ್ಗೆ ತಲುಪಿಸ್ತೀರೋ ಹಾಗೆ.
ಹ್ಮ್
ನಂತರ ಟವರ್ ಸಿಗ್ನಲ್ ಅನ್ನು MSCಗೆ ಕಳಿಸುತ್ತದೆ. MSC ಅಂದ್ರೆ mobile switching centre. Mobile switching centre ಇದು ಒಂದು ದೊಡ್ಡ ಕೇಂದ್ರ. ಇದು ಬಹಳ ಬೇಸ್ ಸ್ಟೇಷನ್ಗಳನ್ನು ನಿಯಂತ್ರಿಸುತ್ತದೆ. MSCಯು ನೀವು ಕರೆ ಮಾಡುತ್ತಿರುವ ವ್ಯಕ್ತಿ ಯಾವ ಪ್ರದೇಶದಲ್ಲಿದ್ದಾರೆ ಎಂಬುದನ್ನು ಗುರುತಿಸುತ್ತದೆ. ಇದನ್ನು ನಾವು ಕಾಲ್ ರೂಟಿಂಗ್ ಅಂತ ಕರಿತೀವಿ. ಹೋಲಿಕೆ ಮಾಡೋದಾದ್ರೆ, ನೀವು ಪೋಸ್ಟ್ ಬಾಕ್ಸ್ಗೆ ಹಾಕಿದ ಪತ್ರ ಮೈನ್ ಪೋಸ್ಟ್ ಆಫೀಸಿಗೆ ಹೋಗಿ ತಲುಪಿ ಅಲ್ಲಿ ಯಾವ ಪತ್ರ ಯಾವ ಕಡೆಗೆ ಹೋಗಬೇಕು ಎಂದು ಜೋಡಣೆ ಮಾಡ್ತಾರೋ ಹಾಗೆ. ನಂತರ ಅಂಚೆ ಸೇವೆಯಲ್ಲಿ ಹೇಗೆ ಪತ್ರನ ರೈಲು, ರಸ್ತೆ ಮೂಲಕ ಸಾಗಿಸ್ತಾರೋ ಹಾಗೆ ಮೊಬೈಲ್ ಸಂಪರ್ಕದಲ್ಲಿ ಸಿಗ್ನಲ್ ಅನ್ನು ರೇಡಿಯೋ ಫ್ರೀಕ್ವೆನ್ಸಿ ವೇವ್ಸ್ ಮೂಲಕ ಕರೆ ಅಥವಾ ಮೆಸೇಜ್ ಅನ್ನು ಸ್ವೀಕರಿಸಬೇಕಾಗಿರುವ ಮೊಬೈಲ್ ಹೊಂದಿರುವ ಭೂಪ್ರದೇಶದ ಸಮೀಪದ ಟವರ್ಗೆ ಕಳಿಸಲಾಗುತ್ತೆ. ನಂತರ ಟವರ್ ಮೊಬೈಲ್ಗೆ ಸಿಗ್ನಲ್ ಅನ್ನು ಕಳಿಸುತ್ತದೆ ಹಾಗೂ ಮೊಬೈಲ್ನಲ್ಲಿರುವ RF module signal ಅನ್ನು ವಾಯ್ಸ್ ಅಥವಾ ಮೆಸೇಜ್ ಆಗಿ ಪರಿವರ್ತಿಸುತ್ತದೆ. ಹೇಗೆ ಪೋಸ್ಟ್ ಮ್ಯಾನ್ ಪತ್ರವನ್ನು ಮನೆಗೆ ತಲುಪಿಸ್ತಾರೋ ಹಾಗೆ. ಸಪೋಸ್ ನೀವು ಒಂದು ಬೇಸ್ ಸ್ಟೇಷನ್ ಅಲ್ಲಿ ನಿಂತು ಇನ್ನೊಂದು ಬೇಸ್ ಸ್ಟೇಷನ್ಗೆ ಚಲಿಸ್ತಿರ್ತೀರಾ ಅಂದಾಗ ನಿಮ್ ಕಾಲ್ ಕಟ್ ಆಗಲ್ಲ, ಅದು ಹ್ಯಾಂಡ್ ಆಫ್ ಆಗುತ್ತೆ. ಹ್ಯಾಂಡ್ ಆಫ್ ಅಂದ್ರೆ ಉದಾಹರಣೆಗೆ ನೀವು ಮನೆ ಚೇಂಜ್ ಮಾಡಿ ಬೇರೆ ಏರಿಯಾಗೆ ಹೋಗಿದ್ರೆ ಆ ಪೋಸ್ಟ್ ಮ್ಯಾನ್ ಬಂದು ನೀವ್ ಈಗ ಎಲ್ಲಿದ್ದೀರಾ ಅಂತ ಕೇಳ್ಕೊಂಡು ಅಲ್ಲಿಗೆ ತಲುಪಿಸೋ ಪ್ರಯತ್ನ ಮಾಡ್ತಾರಲ್ಲ, ಅದು ಹ್ಯಾಂಡ್ ಆಫ್. ಇವೆಲ್ಲವೂ ನಿಮಿಷಾರ್ಧದಲ್ಲಿ ನಡೆಯುತ್ತೆ ಇನ್ನು ನೆಟ್ವರ್ಕ್ ಪೀಳಿಗೆಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಹೇಳೋಣ ಅನ್ಕೊಂಡ್ರೆ, ನೀವು 1980ರ ದಶಕದಲ್ಲಿ ದೊಡ್ಡ ಸೈಜ್ನ ಫೋನ್ಗಳನ್ನು ಬಳಸುತ್ತಿದ್ದನ್ನು ನೋಡಿರ್ಬೋದು.
ಅಲ್ವಾ? ಹೌದು.
ಅದರಲ್ಲಿ ನಾವು ಕರೆ ಮಾತ್ರ ಮಾಡೋದಕ್ಕೆ ಅವಕಾಶ ಇದ್ದಿದ್ದು, ಅದರಲ್ಲೂ ಧ್ವನಿ ಗುಣಮಟ್ಟ ಏನು ಉತ್ತಮವಾಗಿರಲಿಲ್ಲ. ಇದು ಫಸ್ಟ್ ಜನರೇಷನ್. 1990ರ ದಶಕದಲ್ಲಿ ಡಿಜಿಟಲ್ ಕರೆಗಳೊಂದಿಗೆ SMS ಸೌಲಭ್ಯ ಬಂತು. ನೀವು ನೋಕಿಯಾ 1100 ಮೊಬೈಲ್ ಯೂಸ್ ಮಾಡಿರೋದನ್ನ ನೆನಪಿಸ್ಕೊಳ್ಬಹುದು. ಇದು ಸೆಕೆಂಡ್ ಜನರೇಷನ್ 2G. ನಂತರ 2000ರ ದಶಕದಲ್ಲಿ ಸ್ಮಾರ್ಟ್ ಫೋನ್ ಬಂತು. ಇದರಲ್ಲಿ ನಮಗೆ ಇಂಟರ್ನೆಟ್ ಜೊತೆಗೆ web browsing, emails, apps, Facebook, Orkut, video calling ಇದೆಲ್ಲ ಸಾಧ್ಯವಾಯಿತು. ಇದು ಥರ್ಡ್ ಜನರೇಷನ್ 3G. ನಂತರ 2010ರ ದಶಕದಲ್ಲಿ ನಾವೆಲ್ಲ ಜಿಯೋ ಸಿಮ್ 4G ಅಂತ ಮಾತಾಡಿದ್ದು ನೆನಪಿರ್ಬೋದು. HD video calling, video streaming, online gaming, YouTube, high speed browsing ಇದೆಲ್ಲ ಸಾಧ್ಯವಾಗಿದ್ದು ಫೋರ್ತ್ ಜನರೇಷನ್ 4Gಯಲ್ಲಿ. ಇನ್ನು 2020ರ ನಂತರ ನಾವು ಈಗ ನೋಡ್ತಿರೋ drones, artificial intelligence, IoT, smart city, driverless vehicles ಇದೆಲ್ಲ ಸಾಧ್ಯವಾಗ್ತಿರೋದು 4Gಗಿಂತ 100 ಪಟ್ಟು ವೇಗದ ಅತಿ ಕಡಿಮೆ ವಿಳಂಬದ ಡೇಟಾ ಟ್ರಾನ್ಸ್ಫರ್ ಇಂದ. ಇದು ಫಿಫ್ತ್ ಜನರೇಷನ್ 5G.
ಓಹೋ.
ಈಗ ಫಿಫ್ತ್ ಜನರೇಷನ್ ಒಂದು ದೊಡ್ಡ ಕ್ರಾಂತಿ ಮತ್ತು ಭವಿಷ್ಯದ ತಂತ್ರಜ್ಞಾನ ಅಂತ ಹೇಳ್ಬೋದು.
ಮುಂದೆ ಇನ್ನೇನಾಗುತ್ತೋ ಗೊತ್ತಿಲ್ಲ ಅಲ್ವಾ ಮೇಡಮ್? ನೋಡಿ, ಮೊದಲು ಒಬ್ಬರನ್ನ ಸಂಪರ್ಕ ಮಾಡ್ಬೇಕಂದ್ರೆ ದಿನಗಟ್ಟಲೆ ಕಾಯಬೇಕಾಗಿತ್ತು.
ಹೌದು.
ಈಗ ಕೆಲವೇ ಕೆಲವು ನಿಮಿಷ, ಕ್ಷಣಾರ್ಧದಲ್ಲೇ ಸಂಪರ್ಕದ ಉಪಯೋಗ ಸಿಗುತ್ತೆ ಮತ್ತು ಇದರಿಂದ ಇನ್ನೂ ಏನೆಲ್ಲ ಸುಧಾರಣೆಗಳನ್ನು ನಾವು ಕಂಡಿದ್ದೀವಿ.
ಎಲ್ಲ ಪೀಳಿಗೆಗಳಲ್ಲಿ ಯಾವ ಯಾವ ಸಂವಹನ ತಂತ್ರಜ್ಞಾನ ಬಳಕೆಯಾಗುತ್ತೆ ಅಂದರೆ, ಹೇಗೆ ಮೊದಲು ನಮ್ಮ ಊರುಗಳಲ್ಲಿ ರಸ್ತೆ ಸಣ್ಣದಾಗಿತ್ತು, ನಂತರ ದೊಡ್ಡ ರಸ್ತೆ ಆಯಿತು, ಈಗ ಫ್ಲೈಓವರ್ ಮತ್ತೆ ಮೆಟ್ರೋ ಬಂತು. ನಾವು ಹೇಗೆ ತುಂಬ ವೇಗವಾಗಿ ವಿಳಂಬವಿಲ್ಲದೆ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ತಲುಪ್ತಿದೀವೋ ಹಾಗೆ ಮೊಬೈಲ್ ಕಮ್ಯುನಿಕೇಶನ್ ಕೂಡ CDMA, LTE, GSM ಹಾಗೂ 5G ಎಂಬ ಹಂತಗಳಲ್ಲಿ ಬೆಳೆದಿದೆ. ಮೊದಲನೇದಾಗಿ CDMA, code division multiple access. ನೀವು ರಿಲಯನ್ಸ್ CDMA, Tata Indicom ಅಂತ ಕೇಳಿರ್ಬೋದು. ಈಗ ಭಾರತದಲ್ಲಿ ಇದು ಲಭ್ಯವಿಲ್ಲ. ಇದು ಒಂದು ಹಳೆಯ ಚಿಕ್ಕ ರಸ್ತೆ ಇದ್ದಂತೆ. CDMA ಅಲ್ಲಿ ಒಂದು ಫ್ರೀಕ್ವೆನ್ಸಿಯನ್ನು ಎಲ್ಲರೂ ಹಂಚಿಕೊಳ್ಳೋ ಹಾಗೆ. ಆದ್ರೆ ಪ್ರತಿಯೊಬ್ಬ ಬಳಕೆದಾರನಿಗೂ ವಿಭಿನ್ನ ಎನ್ಕ್ರಿಪ್ಟೆಡ್ ಕೋಡ್ ಕೊಡಲಾಗುತ್ತೆ. ನಿಮ್ಮ ಕೋಡ್ ಇದ್ರೆ ನಿಮ್ಮ ಡೇಟಾವನ್ನು ಡಿಕೋಡ್ ಮಾಡಬಹುದು. ಹೇಗೆ ಹಲವಾರು ಜನ ಬೇರೆ ಬೇರೆ ಭಾಷೆಗಳಲ್ಲಿ ಮಾತನಾಡುವಾಗ ನೀವು ನಿಮ್ಮ ಭಾಷೆಯ ಯಾರಾದ್ರೂ ಇದ್ರೆ ಅವರ ಮಾತುಗಳನ್ನು ಮಾತ್ರ ಹೇಗೆ ಅರ್ಥೈಸ್ಕೊಳ್ತೀರಿ ಹಾಗೆ. ಇನ್ನು GSM, ಇದು ದೊಡ್ಡ ರಸ್ತೆ ಇದ್ದ ಹಾಗೆ, global system mobile communication. GSM ತಂತ್ರಜ್ಞಾನದಲ್ಲಿ ಪ್ರತಿಯೊಬ್ಬ ಬಳಕೆದಾರನಿಗೂ ಪ್ರತ್ಯೇಕ ಟೈಮ್ ಸ್ಲಾಟ್ ನೀಡಲಾಗಿರುತ್ತೆ. ಇದು ಹೇಗೆ ಅಂದ್ರೆ ನಿಮ್ಮ ಸಮಯಕ್ಕೆ ನೀವು ಕಾಯ್ದು ನಿಮ್ ಕೆಲಸ ನೀವು ಮಾಡ್ಕೊಳೋ ಹಾಗೆ. GSM 2G ಮತ್ತು 3G ನೆಟ್ವರ್ಕ್ಗಳಲ್ಲಿ ಹೆಚ್ಚಿನ ಪ್ರಭಾವ ಬೀರಿತ್ತು. ಇನ್ನು LTE, long term evolution. ನೀವು ಗಮನಿಸಿರ್ಬೋದು, ನಿಮ್ ಈಗಿನ 4G mobile network ಕೆಲವೊಮ್ಮೆ LTE ಅಂತ ತೋರಿಸ್ತಾ ಇರುತ್ತೆ. ಇದು ಫ್ಲೈ ಓವರ್ ಇದ್ದ ಹಾಗೆ. LTE data ಬಹಳ ವೇಗವಾಗಿ ಸಾಗುತ್ತದೆ. ಭಾರತದಲ್ಲಿ ಹೆಚ್ಚು ಬಳಕೆಯಲ್ಲಿರುವ ಜಿಯೋ 4G, Airtel 4G ಇವೆಲ್ಲವೂ LTE ತಂತ್ರಜ್ಞಾನವನ್ನು ಬಳಸುತ್ತವೆ.
ಈ 5G ತಂತ್ರಜ್ಞಾನ ಇದೆಯಲ್ಲ, ಇದರಲ್ಲಿನೂ ಕೆಲವೊಂದು ಕೊರತೆಗಳು ಇರಬಹುದಲ್ವಾ?
ಹೌದು. ಹೌದು, ಕೊರತೆಗಳು ಇದಾವೆ. ಕೊರತೆಗಳ ಬಗ್ಗೆ ಮಾತಾಡೋದಾದ್ರೆ 5G ಯಲ್ಲಿ ಗಿಗಾ ಹರ್ಟ್ಸ್ ಫ್ರೀಕ್ವೆನ್ಸಿ ಬಳಸಲಾಗುತ್ತಿರೋದ್ರಿಂದ ಮಾನವನ ಮತ್ತು ಪರಿಸರದ ಮೇಲೆ ದುಷ್ಪರಿಣಾಮ ಬೀರಬಹುದು ಎಂಬ ವಿಷಯದ ಬಗ್ಗೆ ಇನ್ನು ಸಂಶೋಧನೆ ನಡೀತಿದೆ.
ಹ್ಮ್ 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 ಹಾಂ ಹಾಂ
ಇದಕ್ಕೆ ಸಂಬಂಧಪಟ್ಟ ಹಾಗೆ 2021ರಲ್ಲಿ ಚಿತ್ರನಟಿ ಜೂಹಿ ಚಾವ್ಲಾ ಅವರು ದೆಹಲಿ ಹೈಕೋರ್ಟ್ನಲ್ಲಿ 5Gಯು ಮಾನವನ ಆರೋಗ್ಯ ಮತ್ತು ಪರಿಸರದ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಿರ್ತಾರೆ.
ಹ್ಮ್ ಹ್ಮ್
ಈ ಅರ್ಜಿಯನ್ನು ದೆಹಲಿ ಹೈಕೋರ್ಟ್ ತಿರಸ್ಕರಿಸಿ ಅದನ್ನು ಕಾನೂನು ಪ್ರಕ್ರಿಯೆಯ ದುರುಪಯೋಗ ಎಂದು ಪರಿಗಣಿಸಿ ಅವರಿಗೆ 10 ಲಕ್ಷ ದಂಡ ವಿಧಿಸುತ್ತೆ.
ಹ್ಮ್ ಓ
ಇದು ಇನ್ನೂ ದೃಢಪಟ್ಟಿಲ್ಲ, ಇದು ಸಂಶೋಧನೆ ಹಂತದಲ್ಲಿದೆ.
ಹ್ಮ್
ಅದು ಮಾನವನ ಆರೋಗ್ಯದ ಮೇಲೆ ಅಥವಾ ಪರಿಸರದ ಮೇಲೆ ಹಾನಿ ಉಂಟು ಮಾಡುತ್ತೋ ಇಲ್ವೋ ಅಂತ ಇನ್ನೂ ದೃಢಪಟ್ಟಿಲ್ಲ. ಹಾಗಾಗಿ ಹಾಗೂ ಇದಕ್ಕೆ ಸಂಬಂಧಪಟ್ಟ ಇನ್ನೊಂದು ಪ್ರಕರಣ ಅಂದ್ರೆ, ಇತ್ತೀಚೆಗೆ ಅಮೆರಿಕಾದಲ್ಲಿ 5G ಅನ್ನು ಅಳವಡಿಸಿದಾಗ ಬೋಯಿಂಗ್ ಮತ್ತು ಇನ್ನಿತರ ಹವಾಯಿ ಕಂಪನಿಗಳು 5G ಬಗ್ಗೆ ಆತಂಕ ವ್ಯಕ್ತಪಡಿಸಿ 5G ಬಳಸುವ ರೇಡಿಯೋ ಸಿಗ್ನಲ್ಗಳು ವಿಮಾನದಲ್ಲಿನ ಆಲ್ಟಿಮೀಟರ್ ಉಪಕರಣದ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಕಳವಳ ವ್ಯಕ್ತಪಡಿಸಿದರು.
ಹ್ಮ್ ಹ್ಮ್ ಓಹೋ
ಹವಾಮಾನ ಕೆಟ್ಟಾಗ ಅಥವಾ ರಾತ್ರಿಯಲ್ಲಿ ಲ್ಯಾಂಡಿಂಗ್ ಮಾಡುವಾಗ ಈ ಆಲ್ಟಿಮೀಟರ್ ವಿಮಾನ ಭೂಮಿಯಿಂದ ಎಷ್ಟು ಎತ್ತರದಲ್ಲಿದೆ ಎಂದು ಪೈಲಟ್ಗೆ ತಿಳಿಸುತ್ತೆ.
ಓಹೋ
ಈ ಆಲ್ಟಿಮೀಟರ್ನ ಉಪಯೋಗ ಪೈಲಟ್ಗೆ ತುಂಬಾ ಇದೆ.
ಹ್ಮ್
ಅದರ ಕೆಲಸಕ್ಕೆ ಅಡ್ಡಿಯಾದ್ರೆ, ರೇಡಿಯೋ ಫ್ರೀಕ್ವೆನ್ಸಿಯಿಂದ ಆಲ್ಟಿಮೀಟರ್ನ ಕೆಲಸಕ್ಕೆ ಅಡ್ಡಿಯಾದ್ರೆ ವಿಮಾನ ಅಪಘಾತಗಳು ಉಂಟಾಗಬಹುದು. ಆದರೆ ಇದು ಕೂಡ ಸಂಶೋಧನೆ ಹಂತದಲ್ಲೇ ಇದೆ.
ಹ್ಮ್ ಹ್ಮ್
ಆದರೆ ಅಮೆರಿಕ ಸರ್ಕಾರ ಮುನ್ನೆಚ್ಚರಿಕೆ ಕ್ರಮವಾಗಿ ವಿಮಾನ ನಿಲ್ದಾಣದ ಹತ್ತಿರ ಇರುವ ಟವರ್ಗಳ ರೇಡಿಯೋ ಫ್ರೀಕ್ವೆನ್ಸಿಯನ್ನು ಕಡಿಮೆ ಮಾಡಿದೆ.
ಹ್ಮ್
ಮುಂದೆ ಅದು ದೃಢಪಟ್ಟರೆ ಮುಂದೆ ಕ್ರಮ ಕೈಗೊಳ್ಳೋ ಹಾಗೆ.
ಹ್ಮ್ ಹ್ಮ್
ಮತ್ತೆ ಇನ್ನು 5Gಯಲ್ಲಿ ವೇಗ ಹೆಚ್ಚು, ಆದ್ರೆ ಹೆಚ್ಚು ದೂರ ಹೋಗಲು ಸಾಧ್ಯವಿಲ್ಲ ಇದು.
ಹ್ಮ್ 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 ಓಹೋ.
ಇದರ ಸಮರ್ಪಕ ಬಳಕೆಗೆ ಹೆಚ್ಚು ಟವರ್ಗಳನ್ನ ಉಪಯೋಗಿಸಬೇಕು. ಈಗ 4Gಗೆ ಏನು ಟವರ್ಗಳನ್ನ ನಾವು ಬಳಸ್ತಿದೀವಿ, ಅದಕ್ಕಿಂತ ಹೆಚ್ಚು ಟವರ್ಗಳನ್ನ ಉಪಯೋಗಿಸಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಬೇರೆ ಕೊರತೆಗಳೆಂದ್ರೆ 5G data ವೇಗ ಹೆಚ್ಚಿದಂತೆ ಫೋನ್ಗಳ ಬ್ಯಾಟ್ರಿ ಕೂಡ ಕಡಿಮೆ ಆಗ್ತಾ ಬರುತ್ತೆ.
ಓಹೋ.
ಎಲೆಕ್ಟ್ರಿಸಿಟಿ ತುಂಬಾ ಬಳಸಬೇಕಾಗತ್ತೆ.
ಬ್ಯಾಟ್ರಿ ಬಾಳಿಕೆ ಕಡಿಮೆ ಆಗುತ್ತಾ?
ಬ್ಯಾಟ್ರಿ ಬೇಗ ಡೆಡ್ ಆಗುತ್ತೆ 5Gಯಿಂದ.
ಓಹೋ. ಹ್ಮ್ ಹ್ಮ್
4G ಕೂಡ ಸಾಕಷ್ಟು ವೇಗ ನೀಡ್ತಾ ಇರೋದ್ರಿಂದ ಸಾಮಾನ್ಯ ಬಳಕೆದಾರರಿಗೆ 5G ಅವಶ್ಯಕತೆ ಇರಲಾರ್ದು ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಆದರೆ ವೈದ್ಯಕೀಯ, ಸೇನೆ ಮತ್ತು ದೊಡ್ಡ ದೊಡ್ಡ ಕಂಪನಿಗಳು, ಸ್ಮಾರ್ಟ್ ಸಿಟಿಗಳಿಗೆ ಇದರ ಅನುಕೂಲ ತುಂಬಾ ಇದೆ.
ಹ್ಮ್ 5G ತಂತ್ರಜ್ಞಾನದ ಉಪಯೋಗದ ಬಗ್ಗೆ ವಿಷಯವನ್ನು ಉಲ್ಲೇಖ ಮಾಡಿ.
5G ಉಪಯೋಗಗಳಂದ್ರೆ 5Gಯಲ್ಲಿ ವಿಳಂಬ ಕಡಿಮೆ ಹಾಗೂ ಸ್ಪಷ್ಟತೆ ಹೆಚ್ಚಿರೋದ್ರಿಂದ ರಿಯಲ್ ಟೈಮಲ್ಲಿ ಕೆಲಸ ನಡೆದು ಹೋಗುತ್ತೆ.
ಹ್ಮ್ ಹಾಂ ಹಾಂ ಹ್ಮ್ ಹ್ಮ್
ಇದರಿಂದ ಡಾಕ್ಟರ್ಗಳು ದೂರದಿಂದ ಶಸ್ತ್ರಚಿಕಿತ್ಸೆ ಮಾಡ್ಬೋದು, ಸ್ಮಾರ್ಟ್ ಸಿಟಿ ತಂತ್ರಜ್ಞಾನ ಅಭಿವೃದ್ಧಿ ಆಗ್ಬೋದು, ಆಟೋಮೇಟೆಡ್ ವೆಹಿಕಲ್ ಸುರಕ್ಷಿತವಾಗಿ ಓಡಾಡ್ಬೋದು.
ಹ್ಮ್ ಹ್ಮ್
ಹಾಗೂ 5G ತಂತ್ರಜ್ಞಾನವು ಸೇನೆಯ ವೇಗ, ಸಮರ್ಥತೆ, ಭದ್ರತೆ ಹೆಚ್ಚಿಸುವುದರ ಜೊತೆಗೆ ನಿಖರ ನಿರ್ಧಾರಗಳನ್ನು, ಅವಕಾಶಗಳನ್ನು ಒದಗಿಸಬಹುದು.
ಓಹೋ. ಹಾಗಾಗಿ ಇವತ್ತು 5G ಜನಪ್ರಿಯವಾಗ್ತಾ ಇದೆ, ಮುಂದೆ 6G ಆಗ್ಬೋದು. ಏನೆಲ್ಲ ಬೆಳವಣಿಗೆಗಳು ತಾಂತ್ರಿಕ ಕ್ಷೇತ್ರದಲ್ಲಿ ಕಂಡುಬರ್ತದವೆ. ಮೇಡಮ್, ಈಗ 5G ತಂತ್ರಜ್ಞಾನದ ಬಗ್ಗೆ ಹೇಳಿದ್ರೆ ಇದು ಹೇಗೆ ರೂಪುಗೊಂಡಿದೆ ಅನ್ನೋದ್ರ ಬಗ್ಗೆ ನಮ್ಮ ಶ್ರೋತೃಗಳಿಗೆ ವಿವರಿಸಬಹುದಾ?
5Gಯಲ್ಲಿ ಬಳಸುವ ತಂತ್ರಜ್ಞಾನಗಳೆಂದರೆ MM wave, massive MIMO ಮತ್ತು ಬೀಮ್ ಫಾರ್ಮಿಂಗ್ ಅನ್ನೋ ತಂತ್ರಜ್ಞಾನಗಳನ್ನು ಉಪಯೋಗಿಸ್ತೀವಿ.
ಹ್ಮ್ ಹ್ಮ್ ಹಾಂ ಹಾಂ
MM wave ಇದರ ವೇಗ ಹೆಚ್ಚಿಸುತ್ತೆ. ಮೊದಲನೇದಾಗಿ MM wave ಅಂದ್ರೆ ಮಿಲಿಮೀಟರ್ ವೇವ್.
ಹ್ಮ್ ಹ್ಮ್
5Gಯಲ್ಲಿ ಹೆಚ್ಚಿನ ವೇಗದ ಡೇಟಾ ಪ್ರಸರಣಕ್ಕಾಗಿ ಇದನ್ನು ಬಳಸಲಾಗುತ್ತೆ. ಆದ್ರೆ ಈ ತರಂಗಗಳು ಕಡಿಮೆ ದೂರ ಪ್ರಯಾಣಿಸುತ್ತೆ. ಇದು ಹೈವೇ ಇದ್ದ ಹಾಗೆ, ವೇಗ ತುಂಬಾ ಹೆಚ್ಚು, ಆದ್ರೆ ಹೆಚ್ಚು ದೂರ ಹೋಗಲು ಸಾಧ್ಯವಾಗಲ್ಲ. ಎಲ್ಲ ಕಡೆ ಹೈವೇ ರೋಡ್ ಬಳಸಕ್ಕಾಗಲ್ವಲ್ಲ ಹಾಗೆ.
ಹಾಂ ಹಾಂ
ಎರಡನೇ ತಂತ್ರಜ್ಞಾನ ಅಂದ್ರೆ ಮ್ಯಾಸಿವ್ ಮೀಮೋ, ಅಂದ್ರೆ massive multiple input multiple output ಅಂತ. ಇದು LTE 4G ಮೊಬೈಲ್ಗಳಲ್ಲಿ ಸಾಮಾನ್ಯವಾಗಿ 4ರಿಂದ 8 ಆಂಟೆನಾ ಬಳಸಿದ್ರೆ ಇಲ್ಲಿ 64ಕ್ಕೂ ಹೆಚ್ಚು ಆಂಟೆನಾಗಳನ್ನ ಬಳಸಲಾಗುತ್ತೆ 5Gಯಲ್ಲಿ.
ಹ್ಮ್ ಹ್ಮ್
ಇದರಿಂದ ಹಲವಾರು ಜನ ಒಟ್ಟಿಗೆ ವೇಗವಾಗಿ ಡೇಟಾ ವಿನಿಮಯ ಮಾಡ್ಕೊಳ್ಬಹುದು. ಇದು ಹೇಗೆ ಅಂದ್ರೆ ಒಳಗೆ ಬರೋದಕ್ಕೂ ಹೊರಗೆ ಹೋಗೋದಕ್ಕೂ ತುಂಬಾ ಗೇಟ್ಗಳಿದ್ದ ಹಾಗೆ, ಕ್ಯೂ ಇರಲ್ಲ, ಬರೋರು ಹಾಗೂ ಹೋಗೋರು ಸರಾಗವಾಗಿ ಸಂಚಾರ ಮಾಡಬಹುದು. ಇದು 5Gಗೆ ವಿಳಂಬ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಮತ್ತೆ ಇನ್ನೊಂದು 5Gಯಲ್ಲಿ ಬಳಸುವ ಇನ್ನೊಂದು ತಂತ್ರಜ್ಞಾನ ಅಂದ್ರೆ ಅದು ಬೀಮ್ ಫಾರ್ಮಿಂಗ್.
ಹ್ಮ್ ಹ್ಮ್
ಇದು ಸಿಗ್ನಲ್ ಅನ್ನು ನೇರವಾಗಿ ಬಳಕೆದಾರರ ಕಡೆಗೆ ಕಳಿಸುವ ಪ್ರಯತ್ನ ಮಾಡುತ್ತೆ.
ಓಹೋ.
ಹೇಗೆ ಅಂದ್ರೆ ಈ ಇನ್ಕ್ಯಾಂಡೆಸೆಂಟ್ ಬಲ್ಬ್ ಮತ್ತೆ ಟಾರ್ಚ್ಗೂ ಇರೋ ವ್ಯತ್ಯಾಸ. ನೀವು ಒಂದು ನಿರ್ದಿಷ್ಟ ಪ್ರದೇಶಕ್ಕೆ ಮಾತ್ರ ಬೆಳಕು ಹರಿಸ್ಬೇಕು ಅಂದ್ರೆ ಟಾರ್ಚ್ ಬಳಸ್ತೀರಾ, ಹಾಗೆ ಎಲ್ಲಾ ಕಡೆ ಸಿಗ್ನಲ್ ಕಳಿಸೋದಿಲ್ಲ 5G.
ಹ್ಮ್ ಹ್ಮ್
ಯಾರಿಗೆ ಕಳಿಸ್ಬೇಕು ಅವರಿಗೆ ಮಾತ್ರ ಸ್ಪಷ್ಟತೆಯ ಸಿಗ್ನಲ್ ಕಳಿಸೋದು. ಈ 5Gಯ ವಿಶೇಷತೆಗಳಂದ್ರೆ ವೇಗ, ಕಡಿಮೆ ವಿಳಂಬ ಹಾಗೂ ಸ್ಪಷ್ಟತೆ.
ಹ್ಮ್
ಈ ಮೂರು 5Gಯ ವಿಶೇಷತೆಗಳು. ಒಟ್ಟಾರೆಯಾಗಿ 5G ತಂತ್ರಜ್ಞಾನವು ಭವಿಷ್ಯದ ಸಂವಹನ ಮತ್ತು ಅಭಿವೃದ್ಧಿಗೆ ಪೂರಕವಾಗಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳಲು ಉತ್ತಮ ಯೋಜನೆ ಮತ್ತು ಜಾಗೃತಿಯ ಅಗತ್ಯವಿದೆ.
ಕೇಳುಗರೆ, ಇದುವರೆಗೆ ಮೊಬೈಲ್ ಸಂವಹನ ಮತ್ತು ಇತ್ತೀಚಿನ ಸುಧಾರಣೆಗಳು, ಅದರಲ್ಲೂ ವಿಶೇಷವಾಗಿ 5G ತಂತ್ರಜ್ಞಾನದ ಬಗ್ಗೆ ಮಾಹಿತಿಯನ್ನ ತಿಳಿಸಿದರು. ನಮ್ಮ ಊಹೆಗೂ ಮೀರಿದ ತಂತ್ರಜ್ಞಾನ ಇವತ್ತು ರೂಪುಗೊಂಡಿದೆ. ಮುಂದೆ ಇನ್ನೇನಾಗ್ತದಂತ ಅನ್ಕೊಂಡು ಎಷ್ಟೋ ಜನ ಕಾಯ್ತಾ ಇದಾರೆ. ಹೀಗೆ ಜಗತ್ತು ಏನೆಲ್ಲ ಹೊಸ ಹೊಸತನವನ್ನ ಇಟ್ಕೊಂಡು ನಮಗೆ ಆಶ್ಚರ್ಯವನ್ನು ಉಂಟು ಮಾಡುತ್ತೆ. ಇನ್ನು ಅದರ ಆಚೀಚಿನ ಸಂಗತಿಗಳು ಬೇರೆ ಬೇರೆ ಇದ್ದಾವೆ. ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಚಾರಗಳನ್ನು ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಕೇಳುಗರೆ, ಇದುವರೆಗೆ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದ ENC ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ದೀಪಿಕಾ ಕೆಸಿ ಅವರು ಮೊಬೈಲ್ ಸಂವಹನ ಮತ್ತು 5G ತಂತ್ರಜ್ಞಾನದ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡರು. ಸಂಪರ್ಕಕ್ಕೆ ಸಂಖ್ಯೆಯನ್ನ ಗಮನಿಸಿಕೊಳ್ಳಿ: 7411 1228 17, 7411 1228 17.
ಇದುವರೆಗೆ MCE TantraSudha ಬಿತ್ತರವಾಯಿತು. ಕಾರ್ಯಕ್ರಮದ ನಿರ್ಮಾಣ ಡಾಕ್ಟರ್ ವಿಜಯ್ ಅಂಗಡಿ.
ಸಂಕಲನಕ್ಕೆ ಸಹಕಾರ ಶಮಿತಾ ಜೈನ್.
ಪ್ರಾಯೋಜಕರು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ, ಸಾಲಗಾಮೆ ರಸ್ತೆ, ಹಾಸನ.